ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಈ ಒಂದು ಸಂಚಿಕೆಯಲ್ಲಿ ಗೊತ್ತಾಗೋಗ್ಬಿಡತ್ತಾ ಕುಸುಮ ಅವ್ರಿಗೆ? ಹಾಗಾದರೆ ಏನಾಯಿತು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲಿ ಕುಸುಮ ಅವ್ರಿಗೆ ಯಾವುದೇ ರೀತಿ ಪೆನ್ಷನ್ ದುಡ್ಡು ಬಂದಿಲ್ಲ. ಹಾಗಾಗಿ ರಮಣಮೂರ್ತಿಗಳು ಅನ್ನೋರಿಗೆ ಕಾಲ್ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿರುತ್ತೆ, ನೀವೇನಾದರೂ ಮಾಡಿ, ತುಂಬಾ ಅವಶ್ಯಕತೆ ಇದೆ ಹಣದ್ದು, ಈ ರೀತಿ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅಂದಾಗ ಆ ಕಡೆಯಿಂದ ಇಲ್ಲಮ್ಮ ಆಗಲ್ಲ, ಅದಕ್ಕೆ ಅದರದ್ದೇ ಆದ ಟೈಮ್ ತಗೊಳುತ್ತೆ ಅಂತಾರೆ. ಹೌದಾ, ಏನು ಮಾಡೋದು, ನಮ್ಗೆ ತುಂಬ ಅವಶ್ಯಕತೆ ಇದೆಯಲ್ಲ, ನೀವೇ ಸ್ವಲ್ಪ ಎಲ್ಲಾದರೂ ಹೊಂದಿಸ್ಕೊಡಿ ಅಂತ ಕೇಳ್ತಿದ್ದಾರೆ ಕುಸುಮ ಅವರು. ನಿಮ್ಮ ಮಗನೇ ಇದ್ದಾರಲ್ವ ಅಂತ ಹೇಳ್ತಿದ್ರೆ, ಅದು ನಮ್ಮ ಮಗ ಇದ್ದಾನೆ, ಆದರೆ ಅವ್ನು ತುಂಬ ಬ್ಯುಸಿ ಇರ್ತಾನಲ್ವ, ಕೈಗೆ ಸಿಗೋದೇ ಕಷ್ಟ ಆಗತ್ತೆ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ತಾಂಡವ್ ಮತ್ತು ಪೂಜಾ ನಡುವೆ ಜಟಾಪಟಿನೇ ನಡೀತದೆ. ಎಷ್ಟು ದಿನ ಪೂಜಾ ಪೊಲೀಸ್ ಅಂದ ತಕ್ಷಣ ನಡ್ಕೊಂಡು ಇರ್ತಿದ್ದಂಥ ತಾಂಡವ್ ಇವತ್ತು ರೌದ್ರವತಾರ ತಾಳ್ಬಿಟ್ಟಿದ್ದಾರೆ. ನೋಡಿ ಬಾವ, ಅಕ್ಕಂಗೆ ಏನಾದರೂ ಮೋಸ ಆಗ್ತದೆ ಅಂತ ಗೊತ್ತಾದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಿದ್ರೆ, ಹೋಗು ಪೂಜಾ, ಯಾಕಿದೆಯಾ ಅದೇನು ಯಾವಾಗಲೂ ಹೇಳ್ತಿದ್ದೆ ಅಲ್ವಾ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಅಂತ, ಹೋಗು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು, ಏನು ಮಾಡ್ತೀಯ ನೀನು ಅಂತ ಕೇಳ್ತಿದ್ದಾರೆ. ಕಂಪ್ಲೇಂಟ್ ಕೊಡ್ತೀನಿ ಹೇಳ್ತಿದ್ರಲ್ಲ ನೀವೇನೆ, ಅದನ್ನೇ ಮಾಡ್ತೀನಿ ಅಂತ ಹೇಳ್ತಾಳೆ ಪೂಜಾ. ನಿನಗೆ ಪೊಲೀಸ್ ಲಾ ಬಗ್ಗೆ ಗೊತ್ತಿಲ್ಲ ಅನ್ಸುತ್ತಲ್ವ, ನಾನು ಇನ್ನೂ ಮದುವೆ ಆಗಿದ್ರೆ ತಾನೇ, ಎರಡನೇ ಮದುವೆನೇ ಆಗಿಲ್ವಲ್ಲ, ನೀನು ಕಂಪ್ಲೇಂಟ್ ಕೊಟ್ಟರೆ ಎಲ್ಲಿ ನಿಲ್ಲುತ್ತೆ, ಪೊಲೀಸವ್ರು ಏನು ಮಾಡ್ಕೋತಾರೆ ಅಂತ ಮದುವೆ ಆಗೋಕೆ ಹೊರಟಿದ್ರಲ್ವ ಅಂತ ಹೇಳಿದ್ದಕ್ಕೆ, ಹೌದು ಮದುವೆ ಆಗೋಕೆ ಹೊರಟಿದ್ದೀನಿ, ಅದು ಮದುವೆ ಆದಮೇಲಿನ ಮಾತು ಅಂತ ಹೇಳ್ತಿದ್ದಾರೆ. ಮದುವೆ ಆದೆ ಎರಡನೇ ಮದುವೆ ಆದೆ ಅಂತ ಕಂಪ್ಲೇಂಟ್ ಕೊಡ್ತೀಯಾ, ಹೋಗು, ನಾನು ಎರಡನೇ ಮದುವೆ ಆದೆ ಅಂತ ನೀನು ಕಂಪ್ಲೇಂಟ್ ಕೊಟ್ಟರೆ ನಿನ್ನ ಅಕ್ಕ ಒಂದು ಎದೆ ಹೊಡ್ಕೊಂಡು ಸತ್ತೋಗ್ಬಿಡ್ತಾಳೆ, ಇಲ್ಲ ನಂಗೆ ಡಿವೋರ್ಸ್ ಕೊಟ್ಟು ಹೋಗ್ತಾಳೆ, ನನಗೆ ಲಾಭ ಆಗತ್ತೆ. ನೀನು ಇವಾಗೇನಾದರೂ ಹೋಗಿ ಹೇಳಿದ್ರೆ ಮೊದಲು ಮನೆ ಬಿಟ್ಟು ಹೋಗ್ತಾಳೆ, ನನ್ನ ಗಂಡ ನನಗೆ ಮೋಸ ಮಾಡ್ದ ಅಂತ, ಇಲ್ಲ ಎದೆ ಹೊಡ್ಕೊಂಡು ಸಾಯ್ತಾಳೆ, ನನಗೆ ಅಲ್ವಾ ಒಳ್ಳೇದಾಗೋದು, ಪ್ರಾಬ್ಲಮ್ ಏನಿಲ್ಲ, ನೀನು ಮೊದಲು ಹೋಗಿ ಹೇಳೋದೇ ಒಳ್ಳೇದು. ಹೋಗಿ ಹೇಳು ಅಂತಿದ್ರೆ ನಾಚಿಕೆ ಆಗಲ್ವಾ ನಿಮಗೆ? ಇಷ್ಟು ವರ್ಷ ದೇವತೆ ಅಂತ ಪೂಜಿಸಿ ಸಂಸಾರ ಮಾಡಿದ ಹೆಂಡ್ತಿನ ಎದೆ ಹೊಡ್ಕೊಂಡು ಸಾಯ್ಲಿ ಅಂತ ಹೇಳ್ತಿದ್ರಲ್ವ ಅಂತ ಹೇಳ್ತಿದ್ರೆ ಅಷ್ಟ್ರಲ್ಲಿ ಕುಸುಮ ಅವ್ರು ಬಂದು ಏನು ಮಾತಾಡ್ತಿರೋದು ನೀವು ಅಂತ ಕೇಳೇ ಬಿಡ್ತಾರೆ. ಒಂದು ಭಯ ಬಿದ್ದಂಥ ತಾಂಡವ್, ಅಯ್ಯೋ ಅಮ್ಮ ಇವಳೆ ನಾನು ಹೋಗ್ತಿದ್ದೆ ಮುಗಿಸ್ಕೊಂಡು ಮಾತಾಡ್ತಿರೋದು ಅಂದಾಗ ಏನೇ ಮಾತಾಡ್ತಿದ್ಯಾ ಪೂಜಾ, ಅವನ ಜೊತೆ ಏನಿದೆ ನಿನ್ನ ಮಾತು ಅಂತ ಹೇಳ್ತಿದ್ರೆ, ಪೂಜಾ ಹೇಳು, ಅತ್ತೆ ಕೇಳ್ತಿದ್ದಾರಲ್ಲ, ಅಮ್ಮ ಕೇಳ್ತಿದ್ದಾರಲ್ಲ ಹೇಳು ಅಂತ ಹೇಳ್ತಿದ್ರೆ, ಅದು ಅಕ್ಕನ ಸಂಸಾರದ ಬಗ್ಗೆ ಮಾತಾಡ್ತಿದ್ದೆ ಅತ್ತೆ, ಅಕ್ಕಂಗೆ ಮೋಸ ಮಾಡಬೇಡಿ ಅಂತ ಹೇಳ್ತಿದ್ದೆ ಅಂದಾಗ ಅವ್ನಿಗೆ ಎಷ್ಟು ಹೇಳಿದ್ರು ಕಿವಿಗೆ ಹೋಗಲ್ಲ, ಅವನಿಗೆ ಅರ್ಥ ಕೂಡ ಆಗಲ್ಲ, ಅವನಿಗೆ ಅಹಂಕಾರ ನೆತ್ತಿಗತ್ತಿದೆ, ಅವನು ಅಂದ್ಕೊಂಡಿದ್ದಾನೆ ಅವನಿಲ್ಲ ಅಂದರೆ ನಾವೆಲ್ಲ ಕಷ್ಟಪಡ್ತೀವಿ ಅನುಭವಿಸ್ತೀವಿ ಅಂತ. ಪಾಪ ಅವನು ಗೊತ್ತಿಲ್ಲ, ನಾವೆಲ್ಲ ಅನುಭವಿಸಿದ್ರೆ ಭಾಗ್ಯಗೆ ಕಷ್ಟ ಅಂದರೆ ಅವನಿಗೂ ಕಷ್ಟ ಆಗುತ್ತೆ, ಅವನು ಅನುಭವಿಸ್ಬೇಕಾಗತ್ತೆ ಅಂತ. ಫಸ್ಟು ಪಕ್ಕದ ಮನೆ ಸುಡಬೇಕು ಅಂತ ಆಸೆ ಪಟ್ಟರೆ ಮೊದಲು ಅವ್ರ ಮನೆ ಸುಡುತ್ತೆ ಅನ್ನೋ ಗಾದೆನ ಮರ್ತಿದ್ದಾನೆ ವಚನನ ಅಂತ ಅನ್ಸುತ್ತೆ ಅಂತ ವಚನ ಕೂಡ ಹೇಳ್ತಾರೆ ಕುಸುಮವರು. ಈ ಮಾತನ್ನು ಕೇಳಿದಂಥ ತಾಂಡವ್, ಏನಮ್ಮ ಫಿಲಾಸಫಿ ಹೇಳ್ತಿದ್ಯಾ ಅಂದಾಗ, ಫಿಲಾಸಫಿ ಹೇಳ್ತಿಲ್ಲ ಪಕ್ಕದ ಮನೆಯವರೇ, ನಿಜ ಸತ್ಯನೇ ಹೇಳ್ತಿದ್ದೀನಿ. ಫಸ್ಟು ಪಕ್ಕದ ಮನೆ ಸರ್ವನಾಶ ಆಗಬೇಕು ಅಂತ ಅಂದ್ಕೊಳ್ಳೋರು ಮನೆ ಫಸ್ಟು ಸರ್ವನಾಶ ಆಗುತ್ತೆ. ಇದು ಹೇಗೆ ಗೊತ್ತಾ? ಅವ್ರು ಕೂತಿರೋ ಕೊಂಬೆನ ಅವರೇ ಕಟ್ ಮಾಡ್ಕೊಳಾಗೆ. ಪಾಪ ಒಬ್ಬಂಟಿ ಜೀವನ ನಡೆಸೋದು, ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಎಲ್ಲರನ್ನೂ ದೂರ ಮಾಡಿ ಬದುಕೋದನ್ನು ಗೆಲುವು ಅಂತ ಅನ್ಕೊಂಡ್ಬಿಡಿದ್ಯಾ ಪಾಪ. ಏನು ಮಾಡೋಕ್ಕಾಗುತ್ತೆ? ಸುಮ್ಮನೆ ಅವನ ಹತ್ರ ವಿನಾಕಾರಣ ಮಾತಾಡಿ ಇದು ಮಾಡೋದು ಯಾವುದೇ ರೀತಿ ಯೂಸ್ ಇಲ್ಲ. ಸುಮ್ಮನೆ ನೀನು ಹೋಗು ಪೂಜಾ ಅಂತ ಹೇಳಿ ಕುಸುಮ ಅವರು ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಪೂಜಾ ಟೆರೆಸ್ ಮೇಲೆ ಬಂದು ಅಳ್ತಿದ್ದಾಳೆ. ಅಕ್ಕ ಆಡಿದ ಮಾತುಗಳನ್ನ ನೆನಪಿಸ್ಕೊತಿದ್ದಾಳೆ. ಇಲ್ಲ, ಅವ್ರು ಯಾರ ಜೊತೆ ಸಂಬಂಧ ಇಟ್ಕೊಳ್ಳೋದಿಲ್ಲ, ಆ ಥರ ಆದರೆ ಯಾವ ಹೆಣ್ಣು ಕೂಡ ಸಹಿಸೋದು ಇಲ್ಲ. ದಯವಿಟ್ಟು ಆ ರೀತಿ ಮಾತಾಡಬೇಡ ಪೂಜಾ ಇನ್ನೆಂದೂ ಕೂಡ. ಅವ್ರು ನನಗೆ ಇಷ್ಟ, ನಾನು ಕಂಡ್ರೆ ಇಷ್ಟ ಇಲ್ಲದೆ ಇರಬಹುದು, ಆದರೆ ಮಕ್ಕಳನ್ನ ಅಪ್ಪ ಅಮ್ಮನ ಮೇಲೆ ತುಂಬಾ ಗೌರವ ಇಟ್ಕೊಂಡಿದ್ದಾರೆ. ಅವರಂಥ ಕೆಲಸ ಮಾಡೋದಿಲ್ಲ ಅಂತ ಕಣ್ಣೀರು ಹಾಕಿದ್ದನ್ನು ನೆನಪು ಮಾಡ್ಕೋತಿದ್ದಾಳೆ. ಜೊತೆಗೆ ನನಗೇನಾಗ್ತದ, ನಾನು ವೀಕ್ ಆಗ್ತಿದ್ದೇನೆ, ಭಾವ ಸ್ಟ್ರಾಂಗ್ ಆಗ್ತಿದ್ದಾರೆ. ನನಗೇನೇ ಹೇಳಿದ್ರು ಬಗ್ತಾನೆ ಇಲ್ಲ, ಹೆದರ್ತಾನೆ ಇಲ್ಲ. ಏನು ಮಾಡಲಿ, ಏನು ಮಾಡಲಿ ನಾನು? ಅವನ್ನ ಹೇಗೆ ಅದಕ್ಕೆ ತರಲಿ? ಅಕ್ಕಂಗೆ ವಿಷಯ ಗೊತ್ತಾಗಬಾರ್ದು. ಅಕ್ಕಂಗೆ ವಿಷಯ ಗೊತ್ತಾದರೆ ಖಂಡಿತ ಅವ್ರು ಹೇಳಿದಾಗ ಆಗ್ಬಿಡತ್ತೆ. ಅದಕ್ಕೆ ಅಕ್ಕಂಗೆ ವಿಷಯ ಗೊತ್ತಾಗದೆ ಹೇಗೆ ಅದನ್ನೆಲ್ಲ ಸರಿ ಮಾಡಲಿ ಅಂತ ಹುಚ್ಚಿ ಥರ ಕಣ್ಣೀರು ಹಾಕ್ತಿದ್ದಾಳೆ. ಹುಚ್ಚಿಡಿತದೆ ಅವಳಿಗೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಆ ಟೈಮ್ಗೆ ಸರಿಯಾಗಿ ತಾಂಡವ್ ಕೂಡ ಟೆರೆಸ್ ಮೇಲೆ ಬಂದಿದ್ದೆ. ನೋಡಿ ನಕ್ಕೊಂಡು, ಏನು ನಾನೇ ಆ ಕೊಟ್ಟಿದ್ದ ಡೋಸ್ ತುಂಬಾ ಆಯಿತು ಅನ್ಸುತ್ತೆ ಪಾಪ, ಏನು ಹುಚ್ಚಿಡಿತಾ, ಅದಕ್ಕೆ ಹತ್ಕೊಂಡು ಇಲ್ಲಿ ಕುತ್ಕೊಂಡಿದ್ಯಾ? ಅಯ್ಯೋ ಪಾಪ, ಏನು ನೀನು ಈ ರೀತಿ ಅಂದ್ಕೊಂಡಿರ್ಲಿಲ್ಲ ಅಲ್ವಾ ಈ ರೀತಿ ಆಗತ್ತೆ ಅಂತ, ಭಾವ ಈ ರೀತಿ ತೆರಗೆ ಬೀಳ್ತಾರೆ ಅಂತ, ನೀನು ಅಂದದಾಗೆಲ್ಲ ಹೆದ್ರುಕೊಂಡು ಸುಮ್ಮನೆ ಆಗ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ, ಈ ಪೂಜೆ ಸಾಮಾನ್ಯ ಅಲ್ಲ ಅಂತ ಅನ್ಕೋಬೇಡಿ ಅಂತ ಹೇಳ್ತಿದ್ರೆ, ಯಾಕೆ ಹತ್ಕೊಂಡು ಕೂತಿದ್ದೆ, ಟೆರೆಸ್ ಮೇಲಿಂದ ಬಿದ್ದು ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ಯಾ ಅಂದಾಗ, ನಾನು ಆ ರೀತಿ ಎಲ್ಲ ಹೆದರ್ಕೊಂಡು ಸಾಯೋಳಲ್ಲ ಭಾವ, ನಾನು ಎಷ್ಟು ಖತರ್ನಾಕ್ ಅಂತ ನಿಮಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ರೆ, ಹೌದಾ, ನೀನು ಖತರ್ನಾಕ್ ಆದರೆ ನಾನು ಜಗತ್ ಕಿಲಾಡಿ, ನಾನು 10 ವರ್ಷ ಆದಮೇಲೆ ಹುಟ್ಟು ಬಂದಿರೋಳು ನೀನು, ನನಗೆ ಎಕ್ಸ್ಪೀರಿಯನ್ಸ್ ಆದಷ್ಟು ಕೂಡ ನಿನಗೆ ವಯಸ್ಸಾಗಿಲ್ಲ, ಏನು ನೀನು ಮಾತಾಡೋದು ನನ್ನ ಹತ್ರ? ಒಂದು ಯುಗ ಆದಮೇಲೆ ಬಂದಿದ್ಯಾ ನೀನು, ನನ್ನ ಹತ್ರ ನೀನು ಆಟ ಎಲ್ಲ ನಡೆಯಲ್ಲ. ಸುಮ್ಮನೆ ಅದು ಇದು ಎಲ್ಲ ಚೈಲ್ಡ್ ಥರ ಟಾಮ್ ಆ್ಯಂಡ್ ಜೆರ್ರಿ ಫಿಲಿಮ್ಸ್ ಎಲ್ಲ ನೋಡ್ಕೊಂಡು ಬಂದು ನನ್ನ ಹತ್ರ ವರ್ಕೌಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದೆಲ್ಲ ನೀನು ಮುಟ್ಟಾಳ್ತನ ಅಷ್ಟೇ ಅಂತ ಹೇಳ್ತಿದ್ದಾರೆ ತಾಂಡವ್. ಮೊದಲು ಸುಮ್ಮನೆ ಬಿಟ್ಟು ಬಂದಿದ್ಯಾ, ಊಟ ತಿನ್ಕೊಂಡು ನಿನ್ನ ಪಾಡಂಗೆ ನೀನಿದ್ರೆ ಒಳ್ಳೇದು, ಅದನ್ನು ಬಿಟ್ಟು ಈ ರೀತಿಯೆಲ್ಲ ಮಾಡೋಕೆ ಬರಬೇಡ, ಬಿಟ್ಟು ಊಟ ತಿನ್ಕೊಂಡು ಆರಾಮಾಗಿ ಇದ್ಕೊಂಡಿರು ಅಂತ ತಾಂಡವ್ ಹೇಳ್ತಿದ್ರೆ, ಭಾವ ನೀವು ನನ್ನ ಹತ್ರ ಏನೂ ಮಾಡೋಕ್ಕಾಗಲ್ಲ ಅಂತ ಅನ್ಕೋತಿದ್ರ ಅಲ್ವಾ? ಇಷ್ಟೆಲ್ಲ ನೀವು ಮಾತಾಡಿದ್ಮೇಲೆ ನಾನು ಸುಮ್ಮನೆ ಇದ್ದರೆ ಅರ್ಥ ಇಲ್ಲ, ನೋಡ್ತಾರೆ, ನೀವು ಊಹಿಸೋಕ್ಕೂ ಸಾಧ್ಯ ಇಲ್ಲ ಅಂತ ಕೆಲಸ ಮಾಡ್ತೀನಿ ಅಂತ ಚಿಟಿಕೆ ಹೊಡೆದು ಚಾಲೆಂಜ್ ಮಾಡಿ ಹೋಗ್ತಿದ್ದಾಳೆ ಭಾಗ್ಯ. ಇಷ್ಟೊತ್ತು ಹತ್ಕೊಂಡು ಕೂತದಂಥ ಭಾಗ್ಯ, ಸಾರಿ ಪೂಜಾ ರೆಬಲ್ ಆಗ್ತಾಳೆ.
ನೋಡ್ತಾರೆ ಬಾವ, ಏನು ಮಾಡ್ತೀನಿ ಅಂತ ಹೇಳಿ ಹೊರಟೇ ಬಿಟ್ಲು. ಈ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಭಾಗ್ಯ ಮಾರ್ಕೆಟಿಗೆ ಹೋಗ್ತಿದ್ದಾರೆ. ಈ ಕಡೆ ಏನಪ್ಪ ಮಾಡೋದು, ತಿನ್ನೋ ಬಾಯಿ ಮಕ್ಳ ಬಾಯಿನ ತಡೆಯೋಕ್ಕಾಗಲ್ಲ, ತಿಂತಿದ್ದಂಥ ಮಕ್ಕಳನ್ನ ಗಂಜಿ ಕುಡಿಸಿ ಬೆಳ್ಸೋಕ್ಕಾಗಲ್ಲ, ಅದು ಕೂಡ ತಪ್ಪು, ಆ ರೀತಿ ಮಾಡಲೂಬಾರ್ದು. ಏನು ಮಾಡಲಿ ಅಂತ ಅಂದ್ಕೊಂಡೇ ಮಾರ್ಕೆಟಿಗೆ ಬರ್ತಾರೆ. ಆ ಒಂದು ವೆಜಿಟೇಬಲ್ ಅಂಗಡಿಲಿ ವೆಜಿಟೇಬಲ್ಸ್ ಎಲ್ಲ ತಗೋತಾರೆ. ತರಕಾರಿ ಎಲ್ಲ ತೊಗೊಂಡ್ಮೇಲೆ 350 ರೂಪಾಯಿ ದುಡ್ಡಾಗುತ್ತೆ. ಬೇಡ ಬೇಡ, 350 ರೂಪಾಯಿ ಆಗುತ್ತೆ ಅಂತ ಒಂದಷ್ಟು ತರಕಾರಿನ ತೆಗೆದು ಬಿಡ್ತಾರೆ. ತುಂಬ ದಿನ ಜೀವನ ಮಾಡೋಕ್ಕಾಗಲ್ಲ, ಈಗಲೇ ತುಂಬ ಕಷ್ಟ ಆಗ್ತದೆ, ಕೆಲಸ ಬೇಕೇ ಬೇಕು, ಏನು ಮಾಡಲಿ ಅಂತ ಅಂದ್ಕೊಂಡು ಬರ್ತಿದ್ದ ದಾರೀಲಿ ಒಂದು ಮರದ ಮೇಲೆ ಸ್ವಾವಲಂಬಿ ಜೀವನ, ಹೆಣ್ಮಕ್ಳಿಗೆ ಕೆಲಸ ಇದೆ ಅಂತ ಹಾಕಿರ್ತಾರೆ. ಆ ನಂಬರ್ಗೆ ಕಾಲ್ ಮಾಡಿದ್ರೆ ಸರಿಯಾಗಿ ರೆಸ್ಪಾಂಡೇ ಮಾಡ್ತಿಲ್ಲ. ಅದಾದ ನಂತರ ಆಮೇಲೆ ಅವರೇ ಕಾಲ್ ಮಾಡ್ತಾರೆ ಅಂತ ಅಂದ್ಕೊಳ್ಳೋಣ, ಮಾಡ್ತಿದ್ರೆ ನಾನೇ ಮಾಡೋಣ ಅಂತ ಭಾಗ್ಯ ಅನ್ಕೋತಾರೆ. ನಂತರ ಈ ಕಡೆ ತಾಂಡವ್ ಲಾಯರ್ಗೆ ಕಾಲ್ ಮಾಡಿದ್ದೆ, ಅವರ ಒಂದು ಡಿವೋರ್ಸ್ ಲಾಯರ್ಗೆ ಕಾಲ್ ಮಾಡಿ, ಸಾರಿ ಸರ್, ನೀವು ಅವತ್ತು ಕೊಟ್ಟಿದ್ದ ಡಿವೋರ್ಸ್ ಪೇಪರ್ನ ನನ್ನ ಅಪ್ಪ ಹರಿದಾಕ್ಬಿಟ್ರು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಅಪ್ಪ ಅಮ್ಮನೆಲ್ಲ ನನ್ನಿಂದ ದೂರ ಮಾಡಿದ್ದಾಳೆ, ನನ್ನ ಮನೆ ಭಾಗ ಆಗಿದೆ, ಇನ್ನು ಮುಂದೆ ನನಗೆ ಅವಳಿಂದ ಬದುಕೋಕ್ಕಾಗಲ್ಲ, ನನಗೆ ಬೇರೆ ಆಪ್ಷನ್ ಇಲ್ಲ, ನನಗೆ ಡಿವೋರ್ಸ್ ಬೇರೆ ಬೇಕೇ ಬೇಕು ಅಂದಾಗ ಬೇರೆ ಏನೂ ಆಪ್ಷನ್ ಇಲ್ವಾ ತಾಂಡವ್ ಅವರೇ ಅಂದಾಗ, ನಾನು ನಿಮ್ಮನ್ನ ಅಷ್ಟು ದುಡ್ಡು ಕೊಟ್ಟು ಅಪಾಯಿಂಟ್ ಮಾಡಿರೋದು ಯಾಕೆ, ನನಗೆ ಡಿವೋರ್ಸ್ ಕೊಡಿಸ್ಬೇಕು ಅಂತ, ಬೇರೆ ಆಪ್ಷನ್ ಇಲ್ವಾ ಅಂದರೆ ನನಗೆ ಇಷ್ಟು ವರ್ಷ ಅವಳ ಜೊತೆ ಬಾಳಿ ಸಾಕಾಗಿದೆ, ಇನ್ನು ಮುಂದೆ ನನಗೆ ಅವಳನ್ನ ಸಹಿಸ್ಕೊಂಡು ಬದುಕೋಕೆ ಸಾಧ್ಯವಲ್ಲ, ನನಗೆ ಡಿವೋರ್ಸ್ ಬೇಕೇ ಬೇಕು ಅಂತ ಕೇಳ್ತಿದ್ದಾರೆ. ಈ ಕಡೆ ಲಾಯರ್, ನೀವು ದುಡ್ಡು ಕೊಟ್ಟಿಟ್ರಿ ಅಂದ ಮಾತ್ರಕ್ಕೆ ನಾವು ಡಿವೋರ್ಸೇ ಕೊಡಿಸ್ತೀವಿ ಅಂತಲ್ಲ, ನಾವು ಯಾವತ್ತೂ ಕೂಡ ಬರೋರ್ನ ಅಂಡರ್ಸ್ಟ್ಯಾಂಡಿಂಗ್ನ ತರಿಸಿ ಅವನಿಬ್ಬರನ್ನ ಕೂಡ ಒಂದು ಮಾಡೋಕ್ಕೆ ಪ್ರಯತ್ನ ಪಡೋದು, ಅದಾಗದೇ ಇದ್ದಾಗ ಮಾತ್ರ ನಾವು ಡಿವೋರ್ಸ್ ಕೊಡಿಸೋದು ಅಂತ ಹೇಳೋಕೆ ಮುಂದಾಗ್ತಾರೆ. ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಅವಳ ಜೊತೆ ಬದುಕೋಕೆ ಸಾಧ್ಯ ಇಲ್ಲ. ನನ್ನ ಅಪ್ಪ ಅಮ್ಮ ಮಕ್ಕಳನ್ನ ಉಳಿಸ್ಕೊಂಡು ಅವಳನ್ನ ಈ ಮನೆಯಿಂದ ಕಳ್ಸೋಕೆ ಏನು ದಾರಿ ಇದೆ ಅದು ನೋಡಿ. ಯಾವುದೇ ಕಾರಣಕ್ಕೂ ನನ್ನ ಮಕ್ಕಳಂತೂ ನಾನು ಅವಳಿಗೆ ಕೊಡೋದೇ ಇಲ್ಲ ಅಂತ ತಾಂಡವ್ ಹೇಳ್ತಿದ್ರೆ ಆ ಮಾತನ್ನು ಕೇಳಿಸ್ಕೊಂಡೇ ಬಿಡ್ತಾರೆ ಸುನಂದ್ ಅವರು. ಅಳಿಯಂದ್ರೆ ಅಂತ ಹೇಳಿ ಎದುರು ಬದ್ರ ಆಗ್ತಾರೆ. ಫೈನಲಿ ಈ ಕಡೆ ಭಾಗ್ಯ ಕೂಡ ಮನೆಗೆ ಬರ್ತಾರೆ. ಬಂದದ್ದ ಅಡುಗೆ ಮನೆಗೆ ಹೋಗ್ತಾರೆ. ಅಷ್ಟರಲ್ಲಿ ಮಕ್ಕಳು ಕೂಡ ಬಂದು, ಅಮ್ಮ ಹೊಟ್ಟೆ ಹಸಿವಾಗ್ತಿದೆ, ಏನಾದರೂ ಮಾಡಿಕೊಡು ಅಂದಾಗ ತಿಂಡಿ ಮಾಡೋದು ಟೈಮ್ ಆಗುತ್ತೆ, ಅಷ್ಟರಲ್ಲಿ ಅವಲಕ್ಕಿ ಬೆಲ್ಲ ಕಲಿಸ್ಕೊಡ್ಲಾ ಅಂದಾಗ, ಅಯ್ಯೋ ನನ್ನ ಫೇವ್ರೇಟ್ ಕಲಿಸ್ಕೊಡಮ್ಮ ಅಂತ ಹೇಳ್ತಿದ್ರೆ, ಇವನೊಬ್ಬ ತಿಂಡಿ ಪೋತ ಏನು ಬೇಕಿದ್ರು ತಿಂತಾನೆ ಅಂದಾಗ, ನಿಂದು ಒಳ್ಳೆ ಸರಿ ಹೋಯ್ತು, ನಂಗೆ ಫೇವ್ರೇಟ್ ಅಂತ ಹೇಳ್ತಿದ್ದಾನೆ. ನಂತರ ಈ ಕಡೆ ಅಮ್ಮ ರಿಸಲ್ಟ್ಸ್ ಬರುತ್ತೆ ಆದಷ್ಟು ಬೇಗ ಅಂತ ಹೇಳ್ತಿದ್ರೆ, ನಮ್ಮಮ್ಮ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರ್ತಾರೆ ಗೊತ್ತಾ ಅಂತ ತನ್ವಿಗೆ ಗೊಂಡಣ್ಣ ಹೇಳ್ತಿದ್ರೆ, ನಾನು ತುಂಬ ಎಕ್ಸಾಮ್ಸ್ನ ಚೆನ್ನಾಗೇ ಬರ್ದಿದ್ದೀನಿ, ನಾನು ಫಸ್ಟ್ ಕ್ಲಾಸಲ್ಲೇ ಪಾಸ್ ಆಗ್ತೀನಿ ಅಂತ ತನ್ವಿ ಹೇಳ್ತಾಳೆ. ಅಷ್ಟರಲ್ಲಿ ಭಾಗ್ಯ ನಂಬರ್ಗೆ ಕಾಲ್ ಬರುತ್ತೆ. ಅಷ್ಟರಲ್ಲಿ ಕುಸುಮ ಅವ್ರು ಬಂದಿದ್ದೆ, ನಾನೇ ರಿಸೀವ್ ಮಾಡ್ತೀನಿ ಅಂತ ರಿಸೀವ್ ಮಾಡ್ತಾರೆ. ಏನಮ್ಮ, ಏನು ಕೆಲಸ ಬೇಕು, ಕೆಲಸ ಕೊಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ಆ ಕಡೆ ಫೋನಿಂದ ಯಾವ ಕೆಲಸ, ಏನು, ಯಾರು ನೀವು, ನೀವು ಯಾಕೆ ನನಗೆ ಕಾಲ್ ಮಾಡಿದ್ರೆ ಕೆಲಸ ಅಂತ, ನಿಮ್ಗೆ ಯಾರು ನನ್ನ ಸೊಸೆ ನಂಬರ್ ಕೊಟ್ಟಿದ್ದು ಅಂತಿದ್ರೆ ಆ ಕಡೆ ಭಾಗ್ಯಗೆ ಗೊತ್ತಾಗ್ಬಿಡುತ್ತೆ. ಅಯ್ಯೋ ಏನು ಮಾಡ್ದು ಅಂತದಾಗೆ ಪಾಪ ಅಂತ ಕೆಲಸ ಕಳ್ಸೋಣ ಅಂತ ಫೋನ್ ಮಾಡಿದ್ರೆ ನನಗೆ ಈ ರೀತಿ ಮಾತಾಡ್ತೀಯಾ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈಗೀಗ ಎಷ್ಟು ದಿನ ಲೋನು ಅದು ಇದು ಅಂತ ಕಾಲ್ ಮಾಡ್ತಿದ್ರು, ಈಗ ಕೆಲಸ ಇದೆ ಅಂತ ಕಾಲ್ ಮಾಡ್ತಿದ್ದಾರೆ. ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಇವರೆಲ್ಲ ಅಂತ ಅನ್ಕೊಂಡಿದ್ದೆ ಕುಸುಮಾರು ಹೋಗ್ತಾರೆ. ಈ ಕಡೆ ಮಕ್ಕಳು ಅಮ್ಮನೇ ನೋಡ್ತಿದ್ರೆ ಈ ಕಡೆ ಭಾಗ್ಯ ಅತ್ತೆ ಹೋದ್ರ ಕಾಲ್ ಬ್ಯಾಕ್ ಮಾಡೋಣ ಅಂತ ಪ್ರಯತ್ನ ಪಡ್ತಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಫೈನಲಿ ತಾಂಡವ್ ಸುನಂದ ಅವ್ರ ಮುಂದೆ ಜುಟಾಪಟಿ ಶುರು ಆಗ್ತದೆ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.